Audio Jungle.
ಸ್ವಲ್ಪ ಜೋರ ಮಾತಾಡಿ.
ನನ್ನ ಹೆಸರು ಕೆ ಎಸ್ ಕುಶಾಕುಮಾರ್ ಅಂತೇಳಿ. ನಾನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೈಸೂರು ಲ್ಯಾಂಪ್ಸ್ಗೆ ಎಂಪ್ಲಾಯ್ ಆಗಿ ಸೇರಿದೆ. ಅಲ್ಲಿ ಹದಿಮೂರು ವರ್ಷ ಸೇವೆ ಸಲ್ಲಿಸಿದೆ. ನಂತರ ಅಲ್ಲಿ ಫ್ಯಾಕ್ಟ್ರಿ ಸಿಕ್ಕಾದ್ರಿಂದ ಕರ್ನಾಟಕ ಸರ್ಕಾರದ ಆದೇಶದ ಮೇಲೆ ಬೆಂಗಳೂರು ಜಲಮಂಡಳಿಗೆ ನಾನು ಡೆಪ್ಟೇಷನ್ ಬಂದೆ. ಮತ್ತು ಸರ್ಕಾರ ಜೀವ ಮಾಡ್ತು, ಇಲ್ಲೇ ಅಬ್ಸರ್ವ್ ಆದೆ. ಇಲ್ಲೂ ಸಹ ನಾನು ಹದಿನಾರು ವರ್ಷ ಸರ್ವಿಸ್ ಮಾಡಿದ್ದೀನಿ. ಹಾಗೆ ನಾನು ಮೊದಲು ಸೇರಿದಾಗ ಪಿ ಯು ಓದಿದ್ದೆ, ಓದ್ತಾ ಇದ್ದೆ. ಈಗ ನಾನು ಬಿ ಎ ಮಾಡಿದೆ, M A political science Mysuru ಯೂನಿವರ್ಸಿಟಿಲಿ ಮಾಡಿದೆ. ಆಮೇಲೆ ಎಮ್ ಎ ಎಕನಾಮಿಕ್ಸ್ ಬೆಂಗಳೂರು ಯೂನಿವರ್ಸಿಟಿಲಿ ಮಾಡಿದೆ. ಮತ್ತು ಎಲ್ ಎಲ್ ಬಿ ವಿವೇಕಾನಂದ ಕಾಲೇಜಲ್ಲಿ ಮಾಡಿದೆ. ಆಮೇಲೆ ಅಣ್ಣಾಮಲೈ ಇನ್ಸ್ಟಿಟ್ಯೂಟಲ್ಲಿ ಪಿ ಜಿ ಡಿಪ್ಲೊಮೊ ಮತ್ತು ವ್ಯಾಲ್ಯೂ ಎಜುಕೇಷನ್ನಲ್ಲಿ ಎಮ್ ಎಸ್ ಸಿ ಮಾಡಿದೆ. ಹೀಗೆ ನನ್ನ ಎಜುಕೇಷನಲ್ಲೂ ಸಹ ಮುಂದುವರಿತಾ, ಜೊತೆಗೆ ಇಲ್ಲೂ ಸಹ ನಾನು ಸ್ಪೆಷಲ್ ಗ್ರೇಡ್ ಟೈಪಿಸ್ಟ್ ಆಗಿ, ಯಾಕೆಂದರೆ ನಾನು ಮೈಸೂರು ಲ್ಯಾಂಪ್ಸಿಂದ ಬಂದಾಗ ಇದ್ದಿದ್ದು ಪೋಸ್ಟ್ ಅದೇನೆ. ಸೊ ಹಾಗಾಗಿ ಅದರಲ್ಲೇ ನಾನು ಇವತ್ತು ನಿವೃತ್ತಿನ ಹೊಂದಿದ್ದೀನಿ. ಒಟ್ಟು ನಲ್ವತ್ತು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ.
ಸರ್, ನಿಮ್ಮ ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ, ನಿಮ್ಮ ಸಹೋದ್ಯೋಗಿಗಳು ಯಾವ ರೀತಿ ನಿಮಗೆ ಸಹಕಾರ ಕೊಟ್ಟರು?
ಇಲ್ಲ, ನಮ್ಮ ನಮಗೆಲ್ಲನೂ ಈ ಒಂಥರ ಹೋಮ್ಲಿ ಅವೇರ್ನೆಸ್ಸೇ ಇತ್ತು ಎಲ್ಲ ಕಡೆನೂ.
ಹ್ಞೂ.
ಇದರ ಮಧ್ಯದಲ್ಲಿ ನಾನು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಐದಾರು ವರ್ಷ ಸೇವೆ ಮಾಡಿದ್ದೀನಿ. ಇಲ್ಲಿಂದ ಅಲ್ಲಿಗೆ ಎರವಲು ಸೇವೆ ಮೇಲೆ ಕಳಿಸಿ, ಹಾಗೆ ಬೆಂಗಳೂರು ಡೆವಲಪ್ಮೆಂಟ್ ಇದರಲ್ಲಿ ನಗರಾಭಿವೃದ್ಧಿ ಇಲಾಖೆಯಲ್ಲಿ ನಾನು ಮೊನ್ನೆ ಸಚಿವರ ಹತ್ರ ನಾನು ಸಹ ರಾಮಲಿಂಗಾರೆಡ್ಡಿಯವರು ಮಿನಿಸ್ಟರ್ ಆಗಿದ್ದಾಗ ನಾನು ಅಲ್ಲೂ ಸಹ ಸೇವೆಯನ್ನು ಸಲ್ಲಿಸಿದ್ದೀನಿ. ಹೀಗೆ ನಮ್ಮ ಇಲಾಖೆಗಳಲ್ಲೇ ಸುಮಾರು ಒಂದು ಏಳೆಂಟು ಕಡೆ ನಾನು ಸೇವೆಯನ್ನು ಸಲ್ಲಿಸಿ ಕೊನೆಯಲ್ಲಿ ಈ ಇದಕ್ಕೆ ಈ ಪ್ರಧಾನ ಮುಖ್ಯ ಅಭಿಯಂತರ ಕಚೇರಿಗೆ ಬಂದು ಆರು ವರ್ಷ ಆಯಿತು. ಇಲ್ಲಿ ನಾನು ನಿವೃತ್ತಿನ.
ಅಲ್ಲ, ನಿಮ್ಮ ಸಹೋದ್ಯೋಗಿಗಳು ಯಾವ ರೀತಿ ನಿಮಗೆ ಸಹಕಾರ ಕೊಟ್ಟರು ಮೇಡಮ್?
ಇಲ್ಲಿ ಎಲ್ಲ ಕಡೆನೂ ಒಳ್ಳೆ ಸಹಕಾರನೇ ಕೊಟ್ಟು, ಎಲ್ಲೋದ್ರೂ ನಮಗೆ ಒಂದು ಮನೆಯ ವಾತಾವರಣ ಇತ್ತು.
ಹ್ಞೂ.
ಯಾಕೆಂದ್ರೆ ನಾವು ಇಡೀ ರಾತ್ರಿ ಮಲ್ಗಕ್ಕಷ್ಟೇ ಮನೆಗೆ ಹೋಗಿರ್ತೀವಿ, ಬೆಳಗ್ಗೆ ದರಿಬಿರ್ನ ಎದ್ದು ಬರ್ತೀವಿ, ಇಡೀ ಜೀವನ ಕಳೆಯೋದು ನಾವು ಆಫೀಸಲ್ಲಿ, ಇದೇ ಒಂದು ಕುಟುಂಬ ಆಗಿರ್ತದೆ. ಹಾಗಾಗಿ ಎಲ್ಲ ಸಹ ನನ್ನ ಎಲ್ಲೆಲ್ಲಿ ಕೆಲಸ ಮಾಡಿದ ಎಲ್ಲನೂ ಸಹ ನಮಗೆ ಇದೇ ವಾತಾವರಣ ಇತ್ತು. ಅದು ನನ್ನ ಅದೃಷ್ಟ ಅಂತ ಹೇಳಬೇಕು. ಜೊತೆಗೆ ನನಗೆ ಸಿಕ್ಕಿದಂಥ ನಮ್ಮ ಬಾಸು ಸಾಹೇಬ್ರುಗಳು ಅವರು ಅಷ್ಟೇ ಒಳ್ಳೆ ರೀತಿಯಲ್ಲೇ ಇದ್ದರು, ಈಗಿರೋರು ಅಷ್ಟೇ. ಹಾಗಾಗಿ ನಮಗೆ ಯಾವುದು ಕಿರಿಕಾಗೋದು ಮತ್ತೊಂದಿಲ್ಲ. ಕೆಲವು ಕಡೆ ಕೇಳಿದ್ವಿ ನಾವು, ಈಗ ನಾನು ಮೈಸೂರು ಲ್ಯಾಂಪ್ಸಲ್ಲಿದ್ದಾಗೆಲ್ಲ ಫ್ಯಾಕ್ಟ್ರಿ ಎಂಪ್ಲಾಯೀಸಲ್ಲಿ ಸ್ವಲ್ಪ ಕಿರಿಕ್ಗಳು, ರೂಢಾಗಿ ಮಾತಾಡೋದು ಈಗೆಲ್ಲ ಫ್ಯಾಕ್ಟ್ರಿಗಳಲ್ಲಿ ಇತ್ತು, ಆಫೀಸ್ಗಳಲ್ಲಿ ಇಲ್ಲ. ಎಲ್ಲರೂ ಒಂಥರ ಪೊಲೈಟ್ನೆಸ್ ಇಲ್ಲಿ. ಸೊ ಹಾಗಾಗಿ ಖುಷಿಯಿಂದಲೇ ನಾನು ಇದುವರೆಗೆ ಸೇವೆಯನ್ನು ಮಾಡಿದ್ದೀನಿ, ಖುಷಿಯಿಂದಲೇ ನಿವೃತ್ತಿ ಆಗ್ತಿದ್ದೀನಿ. ಅಲ್ಲದೆ ನಾನು ಎಲ್ ಎಲ್ ಬಿ ಆಗಿರೋದ್ರಿಂದ ಈಗ ನೆಕ್ಸ್ಟ್ ನಾನು ವಕೀಲ ವೃತ್ತಿಗೆ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ.
ಒಳ್ಳೆಯದಾಗಲಿ sir, all the best.
Okay sir.
Okay, thank you.